ಬಜೆಟಲ್ಲೂ ಕೂಡ ಇವಾಗ ನಮಗೆ ಐದು ಸಾವಿರ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಐದು ಸಾವಿರದ ಐನೂರು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಟ್ಟಿದ್ದಾರೆ. ಅನುದಾನಿತ ಶಾಲೆಗೂ ಕೂಡ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ನೀವು ಟೀಚರ್ಸ್ನ ತೊಗೋಬೋದಂತ. ಹಿಂಗೆ ಗೊತ್ತಾದ ತಕ್ಷಣ ನೆಕ್ಸ್ಟ್ ಮಿನಿಟ್ ಅವ್ರ ಮೇಲೆ ಅನಿವಾರ್ಯವಾಗಿ ನಾವು ಆ್ಯಕ್ಷನ್ ತಗೋತೀವಿ. ಅವ್ರ ತಪ್ಪು ಇದೆಯೋ ಇಲ್ಲೋ ಬೇರೆ ಪ್ರಶ್ನೆ, ಅವರೊಳಗೆ ಹಿಂಗಾದಾಗ ನಾವು ಅನಿವಾರ್ಯವಾಗಿ ತೊಗೊಳ್ಬೇಕಾಗತ್ತೆ. ಯಾಕೆಂದರೆ ಮಕ್ಳ ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸ್ತಕ್ಕಂಥದ್ದು ನಮ್ಮ ನಮ್ಮ ಇಲಾಖೆಯಲ್ಲಿ ಇಲ್ಲೂ ಇಲ್ಲ, ಅದಕ್ಕೆ ಮೇಂಟೆನೆನ್ಸ್ ಚಾರ್ಜು ಕೂಡ ಕೊಡ್ತಾ ಇದ್ದೀವಿ. ಈಗ ಸ್ವಲ್ಪ ಅದು ಹತೋಟಿಗೆ ಬಂದಿದೆ, ಅದು ಕೂಡ ಎಲ್ಲರೂ ಆದ್ರೂ ನಾನು ಮನವಿ ಮಾಡ್ತೀನಿ ನಿಮ್ಮ ಮಾಧ್ಯಮದ ಮೂಲಕ, ದಯವಿಟ್ಟು ಆ ಮಕ್ಳ ಕೈಯಲ್ಲಿ ಎಷ್ಟೊಂದು ಕಡೆಗೆ ಟೀಚರ್ಸೇ ಮಾಡಿದ್ದಾರೆ ಕ್ಲೀನ್, ನಾನು ಅದನ್ನೂ ಒಪ್ಕೋತಾ ಇದ್ದೀವಿ. ಆದರೆ ನಾವೇನು ಅನುದಾನವನ್ನು ಕೊಡ್ತಾ ಇದ್ದೀವಿ ಅದು ಒಂದು ಹಂತಕ್ಕೆ ಅದು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ಅವರಿಗೆ ಸುಮಾರು ಸತಿ ಮೀಟ್ ಮಾಡಿದ್ದಾರೆ, ಯಾವಾಗಲೂ ಕೂಡ ಮಾಡ್ತೀನಿ. ಹಿಂಗೆ ಮಾಧ್ಯಮದವ್ರನ್ನ ಕರ್ಕೊಂಬರೋದು ಇದೆಲ್ಲ ಒಳ್ಳೆ ಸ್ವಭಾವ ಅಲ್ಲ. ನಮ್ಮದು ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಕಳಿಸಿದ್ದೀವಿ. ಸೊ ಸ್ಟೇಟ್ ಎಜುಕೇಷನ್ ಪಾಲಿಸಿಯಲ್ಲಿ ಯಾಕೆಂದರೆ ನಮ್ಮದೆಲ್ಲ ಎನ್ ಇ ಪಿ ವಿರುದ್ಧ ಇರೋದ್ರಿಂದ ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಮಾಡೋದಕ್ಕೆ. ಆಮೇಲೆ ನಾನು ತಗೊಳ್ಳೋ ತೀರ್ಮಾನ ಸುಮಾರು ಹತ್ತು ಹದಿನೈದು ಲಕ್ಷ ಮಕ್ಕಳಿಗೆ ಡಿಸಿಷನ್ ಆಗೋದು, ಅದು ನಾನು ವೈಯಕ್ತಿಕವಾಗಿ ತಗೊಳ್ಳೋದಕ್ಕೆ ಕಷ್ಟ. ಆಮೇಲೆ ಇದು ಹಿಂದಿನ ಸರ್ಕಾರದವ್ರು ಮಾಡಿದ ತಪ್ಪು, ನಂದಲ್ಲ. ಆದರೆ ಇಷ್ಟು ಟೂ ಎರಡು ವರ್ಷ ಮೂರು ವರ್ಷ ಪಾಪ ಸುಮ್ಮನೆ ಇದ್ದು ಈಗ ಒಂದೇ ಸತಿಗೆ ಕಾನೂನು ಬದಲಾವಣೆ ಮಾಡಬೇಕು ಅಂದರೆ ಕಷ್ಟ. ಬಟ್ ಅವ್ರಿಗೆ ಹೇಳಿದ್ದೀನಿ, ಬಟ್ ಈ ಥರ ಪ್ರೆಷರ್ ಹಾಕಿದಾಗ ಅದು ಆಗಲ್ಲ. ಪಾಪ ಅವರು ಅವರ ಕಾಳಜಿನ ಅವ್ರು ತಗೋತಾರೆ, ಬಟ್ ರೂಲ್ಸ್ನ ನಾನು ಚೇಂಜ್ ಮಾಡೋದಕ್ಕಾಗೋದಿಲ್ಲ. That's what ಅಷ್ಟೇ ಅಷ್ಟೇ, ಮತ್ತಿನ್ನೆಲ್ಲ ಎಸ್ ಸಿ ಪಿ ಅವ್ರು ಏನು ಡಿಸಿಷನ್ ತಗೊಳ್ತಾರೆ ಅದೇ ಫೈನಲ್. ಅವರು ಗೈಡೆನ್ಸ್ ಕೊಡಬೇಕಾಗತ್ತೆ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಡಿಸಿಷನ್ ತಗೊಳ್ತಾರೆ. ಹಾಂ,
ಕೆ ಪಿ ಎಸ್ ಸಿದು ಹೇಗೆ ಡಿಮ್ಯಾಂಡ್ ಇದೆಯಾ K P S
K P S K P S ಒಳ್ಳೆ ಡಿಮ್ಯಾಂಡ್ ಇದೆ.
ಹ್ಞೂ.
ಮೊನ್ನೆನೂ ಕೂಡ ಒಳ್ಳೆ ಇದರೊಳಗೆ ಚರ್ಚೆನೂ ಕೂಡ ಆಯಿತು, ತಾವೆಲ್ಲ ನೀವು ನೋಡಿದ್ರಿ. ಅದರಲ್ಲಿ ಅಸೆಂಬ್ಲಿಯಲ್ಲೂ ಕೂಡ ಎಲ್ಲ ಶಾಸಕರು ಕೂಡ ಕೆ ಪಿ ಎಸ್ನ ಕೊಡಿ ನಮಗೆ ಅಂಥೇಳಿ ಹೇಳಿದರು. ಕೆಲವು ರ್ಯಾಷನಲೈಸಿಂಗ್ ಕೆಲವು ತೀರ್ಮಾನಗಳನ್ನು ಕೂಡ ಹೇಳಿದರು. ಅಂದರೆ ಮರ್ಜಿಂಗ್ ಇದನ್ನು ಅದನ್ನು ನಾನು ಡಿಸಿಷನ್ ತೊಗೊಳಕ್ಕಾಗಲ್ಲ. ಎಸ್ ಡಿ ಎಮ್ ಸಿಯವರು ಮತ್ತು ಶಾಸಕರು ಅವ್ರದ್ದೆಲ್ಲ ಸಹಕಾರವನ್ನು ತಗೊಂಡು ಒಳ್ಳೆ ಶಾಲೆನ ಸುಸಜ್ಜಿತವಾಗಿರ್ತದೆ. ಕೆ ಪಿ ಎಸ್ ಸಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ, ಅದನ್ನು ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ವಿ. ಅದಕ್ಕೆ ಫಂಡಿಂಗು ಕೂಡ ಏನು ತೊಂದರೆ ಏನಿಲ್ಲ. ಯಾಕೆಂದರೆ ಎ ಡಿ ಬಿಯಿಂದ ನಮಗೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಟೂ ತೌಸಂಡ್ ಕ್ರೋರ್ಸು ಅವರು ಕೂಡ ಕೊಟ್ಟಿರೋದ್ರಿಂದ ಈ ಐನೂರು ಶಾಲೆ ಮಾಡೋದಕ್ಕೆ ಏನೂ ತೊಂದರೆ ಏನಿಲ್ಲ. ಸಿ ಎಸ್ ಆರಲ್ಲಿ ನಮಗೆ ಬರೀ ಒಂದು ಅರವತ್ತೆಂಟು ಕೋಟಿ ಮಾತ್ರ ಬಂದಿದೆ. ಈ ಸತಿ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾಗಿದ್ದಾರೆ ಅದಕ್ಕೆ ಆ ಕಮಿಟಿಗೆ. ಸಿ ಎಸ್ ಆರ್ ಫಂಡನ್ನು ಮೊನ್ನೆನೂ ಕೂಡ ನಾನು ಹೇಳಿದೆ, ಸ್ವಲ್ಪ ನಿಮ್ಮ ಸಹಾಯ ಸಿಕ್ಕರೆ ಕೆ ಪಿ ಎಸ್ ಶಾಲೆಗಳು ಜಾಸ್ತಿ ಡಿಮ್ಯಾಂಡ್ ಇರೋದ್ರಿಂದ ಇದು ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ದೀನಿ. ನಾಲ್ಕನೇ ತಾರೀಕು ಎಕ್ಸಾಮ್ ಮುಗಿಯುತ್ತೆ ಎಸ್ ಎಸ್ ಎಲ್ ಸಿದು. ಅದು ಮುಗಿದ ತಕ್ಷಣ ಏಳನೇ ತಾರೀಕು ಮೇಲೆ ಎಲ್ಲ ಆಫೀಸರ್ಸಿಗೂ ಕೂಡ ಹೆವಿ ವರ್ಕ್ ಕೊಟ್ಟು ಇದನ್ನು ಯಾವ ರೀತಿ ನಾವು ವರ್ಕ್ ಮಾಡಬೇಕು ಅಂತ ಹೇಳಿ ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ, ನಿಮ್ಗೆ ಗೊತ್ತು. ಅದರಿಂದ ಎಷ್ಟು ಎಷ್ಟು ಹೆಲ್ಪ್ ಆಗಿದೆ ಅಂದರೆ ಮಕ್ಕಳಿಗೆ ಮಕ್ಕಳಿಗೆ ಫ್ರೀ ಕರೆಂಟ್ ಕೊಡೋದ್ರಿಂದ ಒಳ್ಳೆ ಟೀಚರ್ಸ್ ಇದ್ದಾರೆ, ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತೊಗೋತಾ ಇದ್ದಾರೆ. ಈಗ ಎಕ್ಸಾಮ್ ಇರೋದ್ರಿಂದ ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತೊಗೊಂಡು ಬೆಳಗ್ಗೆ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತೊಗೊಂಡು, ಈಗ ನಾವು ಹೇಳ್ಕೊಡ್ತೀವಲ್ಲ, ತಂದೆ ತಾಯಿಯವ್ರು ಹೆಂಗೆ ಹೇಳ್ಕೊಡ್ತಾರೆ, ಟೀಚರ್ಸ್ ಯಾರು ಕಲಿ ಕಲಿಸಿದ್ದಾರೆ ಅವರೇ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಅದು ನನಗನ್ಸುತ್ತೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತೇಳಿ ವಿಶ್ವಾಸ ಇದೆ.
ಸರ್, ಇನ್ನೊಂದು ಇನ್ನೊಂದು ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನುವಂಥ ಒಂದು ಆ ಟಾಯ್ಲೆಟು ಅವು ಎಲ್ಲ.
ಇಲ್ಲ, ಈಗ ಒಂದು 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 ಇಲ್ಲ ಒಂದು ಹಂತಕ್ಕೆ ಏನು ಹಿಂದಿನ ಸರ್ಕಾರದವರು ಎಂಟು ಸಾವಿರದ ಇನ್ನೂರು ವಿವೇಕ ಕೊಠಡಿಗಳನ್ನು ಮಾಡಿದರು. ಅವರು ಬರೀ ಕಮ್ಮಿ ದುಡ್ಡಿಟ್ಟಿದ್ರು. ಇನ್ನುಳ್ಕಿದ್ನ ತೀರಿಸಿ ಅದನ್ನೆಲ್ಲ ಪ್ರೋಗ್ರಾಮು ಮುಗಿಸಿ ಅದರಲ್ಲಿ ಇನ್ನೊಂದು ಇಪ್ಪತ್ತು ಮೂವತ್ತು ರೂಮ್ಸು ಕಟ್ಟೋದು because of local ಇಶ್ಯೂಗೆ ಇರ್ಬೋದೇ ಹೊರತು almost ninety eight percent progress ಮುಗ್ದಾಯ್ತು. ಅದ್ರ ಜೊತೆಗೆ ಈ ಸತಿಗೆ ಇನ್ಫ್ರಾಸ್ಟ್ರಕ್ಚರಿಗೆ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಮಗೆ ಇದನ್ನು ಬರ್ತದೆ, ಏನೋ ಸುಮಾರು ನನಗೆ ಗೊತ್ತಿರೋ ಪ್ರಕಾರ I think ಒಂದು ಸಾವಿರ ಕೋಟಿನೋ ಏನೋ, ನಾನು ಅದು ಕರೆಕ್ಟಾಗಿ ನೋಡಬೇಕು. ಅದರೊಳಗೆ ನಮಗೆ ರೂಮ್ಸ್ ಬರ್ತದೆ, ಶೌಚಾಲಯ ಮತ್ತು ಕೆಲವು ಅಡುಗೆ ಮನೆ ಕೊಡ್ತಕ್ಕಂಥದ್ದು ಕೂಡ. ಆಮೇಲೆ ಈ ಸತಿ ಅಡುಗೆ ಮನೇಲಿ ಏನು ಮಾಡೋರು, ಹಳೆ ಪಾತ್ರೆಯಲ್ಲಿ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಎಲ್ಲ ಕುಕ್ಕಿಂಗ್ ಮಾಡೋರು. ಸೊ ನಾವು ಹೋಗಿ ನಮ್ಮ ಆಫೀಸರ್ಸ್ನು ಭೇಟಿ ಮಾಡಿದ್ವಿ. ನಾವು ಹೋಗಿ ನೋಡಿದಾಗ ಅನಿವಾರ್ಯವಾಗಿ ಏನಾಗುತ್ತೆ, ಅದು ಇರೋದು ದುಡ್ಡಲ್ಲಿ ಅದು ಮಾಡ್ತಾಯಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ವಿ, ಮೊಟ್ಟೆ ಕೊಡ್ತೀವಿ, ಊಟನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಕುಕ್ಕಿಂಗಿಗೆ ಸ್ವಲ್ಪ ಈ ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿದಾಗ ಅಡುಗೆ ಮನೆದು ಒಂದಾದರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಅದು ಎಸ್ ಡಿ ಎಮ್ ಸಿ ಅವರು ಮಾಡ್ತಾರೆ. ಆದರೆ ಪಾತ್ರೆಗಳು ಕೂಡ ನಾವು ಏನಾದ್ರು ಬದಲಾವಣೆ ಮಾಡಬೇಕು ಅಂದಾಗ ಈಗ ಅದಕ್ಕೆ ದುಡ್ಡಿಟ್ಟಿದ್ದಾರೆ, ನಿಮ್ಗೆ ಗೊತ್ತು, ಅದಕ್ಕೂ ದುಡ್ಡಿಟ್ಟಿದ್ದಾರೆ. ಅದಕ್ಕೆ ನೀವು ಬಜೆಟಲ್ಲಿ ನೋಡಿ, ಪಾತ್ರೆ ಪಳಗಕ್ಕೆ ಅಂತಲೇ ಕೊಟ್ಟಿದ್ದಾರೆ. ಸೊ ಅದನ್ನು ಹದಿನಾರು ಸಾವಿರದ ಚಿಲ್ಲರೆ ಶಾಲೆಗಳಿಗೆ ನಾವು ಕೊಡಬೇಕು ಅಂಥೇಳಿ ಈಗ ಫಸ್ಟ್ ಫೇಸಲ್ಲಿ ಓಕೆ ಮಾಡಿದ್ದಾರೆ. ಇದಾದಮೇಲೆ ಈಗ ಈ ಎಕ್ಸಾಮ್ ಆದ ತಕ್ಷಣ ಅದನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ.
ಸರ್, ಈಗ ಈಗ ಬಜೆಟ್ ಮೇಲೆ ಮಾತನಾಡ್ತಾರೆ, ಸಾಕಷ್ಟು ಜನ ಧ್ವನಿ ಎತ್ತಿತ್ತು. ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳಿದಾವೆ, ಬಟ್ ಅವ್ನು ಕ್ಲೀನ್ ಮಾಡಕ್ಕೆ ಸಿಬ್ಬಂದಿಗಳಿಲ್ಲ, ಮಕ್ಕಳ ಕಡೆಯಿಂದ ಮಾಡಿಸ್ತಾರೆ ಅನ್ನೋದು.
ಇಲ್ಲ ಸಿ ನಾನು ಅದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಅಂತ ಹೇಳಿ ಮಾನ್ಯ ಸಿ ಎಮ್ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯವ್ರು ಬಂದ ಮೇಲೆ ಡಬಲ್ ಮಾಡಿದರು. ಅದಾದಮೇಲೆ ಸ್ವಲ್ಪ ಕೆಲವು ಸತಿ ಏನಾಗುತ್ತೆ, ನನಗಂತೂ ನಾನು ಸಿ ಒಂದು ತಿಳ್ಕೊಳ್ಳಿ, ಪೆನ್ ಹಿಡಿಯೋ ಕೈಗೆ ಕಸ್ಟಮರ್ಗೆ ಕೊಡೋದಕ್ಕೆ ನಮಗೂ ಕೂಡ ಇಷ್ಟ ಇಲ್ಲ. ನಲವತ್ತಾರು ಸಾವಿರ ಶಾಲೆಗಳಿದ್ದಾವೆ, ಎಲ್ಲೋ ಒಬ್ಬರು ತಪ್ಪು ಮಾಡಿದಾಗ ನಾವು ಕುತ್ಕೊಂಡು ಕಷ್ಟ ಆಗುತ್ತೆ. ಅದಕ್ಕೆ ನಾವು ಎಸ್ ಡಿ ಎಮ್ ಸಿವ್ರಿಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದೀವಿ. ಬಿ ಅವ್ರಿಗೆ, ಡಿ ಡಿ ಪಿ ಅವ್ರಿಗೆ, C R P, B R P ಅಂಥೇಳಿ ಯಾರ್ಯಾರು ಆಫೀಸರ್ಸ್ ಇದ್ದಾರೆ, they will have to hold, they have to take responsibility. ನಮಗೆ ಹಿಂಗೆ ಗೊತ್ತಾದ ತಕ್ಷಣ ನೆಕ್ಸ್ಟ್ ಮಿನಿಟ್ ಅವ್ರ ಮೇಲೆ ಅನಿವಾರ್ಯವಾಗಿ ನಾವು ಆ್ಯಕ್ಷನ್ ತಗೋತೀವಿ. ಅವ್ರ ತಪ್ಪು ಇದೆಯೋ ಇಲ್ಲೋ ಬೇರೆ ಪ್ರಶ್ನೆ, ಅವರೊಳಗೆ ಹಿಂಗಾದಾಗ ನಾವು ಅನಿವಾರ್ಯವಾಗಿ ತಗೊಳ್ಬೇಕಾಗತ್ತೆ. ಯಾಕೆಂದರೆ ಮಕ್ಳ ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸ್ತಕ್ಕಂಥದ್ದು ನಮ್ಮ ನಮ್ಮ ಇಲಾಖೆಯಲ್ಲಿ ಇಲ್ಲೂ ಇಲ್ಲ, ಅದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಕೂಡ ಕೊಡ್ತಾ ಇದ್ದೀವಿ. ಈಗ ಸ್ವಲ್ಪ ಅದು ಹತೋಟಿಗೆ ಬಂದಿದೆ, ಅದು ಕೂಡ ಎಲ್ಲರೂ ಆದ್ರೂ ನಾನು ಮನವಿ ಮಾಡ್ತೀನಿ ನಿಮ್ಮ ಮಾಧ್ಯಮದ ಮೂಲಕ, ದಯವಿಟ್ಟು ಆ ಮಕ್ಳ ಕೈಯಲ್ಲಿ ಎಷ್ಟೊಂದು ಕಡೆಗೆ ಟೀಚರ್ಸೇ ಮಾಡಿದ್ದಾರೆ ಕ್ಲೀನ್, ನಾನು ಅದನ್ನೂ ಒಪ್ಕೋತಾ ಇದ್ದೀವಿ. ಆದರೆ ನಾವೇನು ಅನುದಾನವನ್ನು ಕೊಡ್ತಾ ಇದ್ದೀವಿ ಅದು ಒಂದು ಹಂತಕ್ಕೆ ಅದು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಮಾಡಿಕೊಂಡು ಮತ್ತು ಸಿ ಒ ಮತ್ತು ಡಿ ಸಿ ಅವರು ನನಗೆ ಭಾಳ ಹೆಲ್ಪ್ ಏನು ಅಂದರೆ, ಈ ಕಾಂಪೌಂಡು ಮತ್ತು ಶೌಚಾಲಯ ಏನಾದ್ರು ರಿಪೇರ್ಸ್ ಇದ್ದರೆ ಅಪ್ ಟು ಟೂ ಲ್ಯಾಕ್ಸ್ ಏನಾದ್ರು ರಿಪೇರಿ ಇದ್ದರೆ ಅದನ್ನು ಎನ್ ಆರ್ ಇ ಜಿಯಲ್ಲಿ ತೊಗೊಂಡು ಬೇಗ ರಿಪೇರಿ ಮಾಡಿಸೋದಕ್ಕೆ ಅವರು ಮುಂದೆ ಬಂದಿದ್ದಾರೆ. ಹ್ಞೂ
ಸರ್, ಈಗ ಬಜೆಟಲ್ಲಿ ಕೆಲವು ಹೊಸ ಪ್ರಪೋಸಲ್ಗಳ ಪ್ರಸ್ತಾಪ ಮಾಡಿದ್ರಿ, ಯಾವ್ಯಾವ ಇಂಪ್ಲಿಮೆಂಟ್ ಸರ್ ಮತ್ತು ಯಾವಾಗ ಫಂಡ್ ಏನಾದರೂ ಇದೆಯಾ, ಹೇಗೆ ಮಾಡ್ತಿದ್ದಾರೆ ಸರ್?
ಇಲ್ಲ ಯಾ ಯಾ ಈಗ ಒಂದು ನಮ್ಮ ಸರ್ಕಾರ ಎರಡು ಸಾವಿರದ ಮೂವತ್ತ್ಮೂರು ಇಪ್ಪತ್ತ್ಮೂರಲ್ಲಿ ಬಂದಾಗ ನಾವು ಎರಡು ತಿಂಗಳು ಮೂರು ತಿಂಗಳು ಆದಮೇಲೆ ಬಂದ್ವಿ. ಆ ಟೈಮಲ್ಲಿ ಎಲ್ಲ ಹೊಸದಾಗಿತ್ತು. ನ್ಯೂನತೆಗಳೇನು ಎಲ್ಲ ಎದ್ದು ಕಂಡಾಗ ಟೀಚರ್ ಶಾರ್ಟೇಜ್ ಇರ್ಬೋದು, ಬಿಲ್ಡಿಂಗಿಗೆ ಸ್ವಲ್ಪ ಕೊರತೆ ಇರ್ಬೋದು, ಮತ್ತು ಮಾಲ್ನ್ಯೂಟ್ರಿಷನ್ ಅಂದರೆ ಈ ಪೌಷ್ಟಿಕತೆ, ಆಹಾರ ಪೌಷ್ಟಿಕತೆಗೆ ಇದಕ್ಕೆಲ್ಲದಕ್ಕೂ ಕೂಡ ತೊಗೊಂಡಾಗ ಸೊ ಎಲ್ಲದನ್ನೂ ಅಟ್ ಎ ಟೈಮ್ ಮಾಡೋದಕ್ಕೆ ಒಂದೇ ಸತಿಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಕಲಿಕೆಯಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳು, ವೇರಿಯೇಷನ್ಸು, ಯಾಕೆಂದರೆ ಕಾನೂನು ಅವಾವಾಗ ಬದಲಾವಣೆ ಆಗ್ತಾ ಇರ್ತದೆ. ಬಟ್ ಆಮೇಲೆ ನಾವು ಚುನಾವಣೆಯಲ್ಲೂ ಕೂಡ ಸ್ಟೇಟ್ ಎಜುಕೇಷನ್ ಪಾಲಿಸಿ ಬೇರೆ ಅನೌನ್ಸ್ ಮಾಡಿದ್ವಿ. ಸೊ ನಾವು ಏನೇ ಮಾಡಿದ್ರೂ ಸ್ಟೇಟ್ ಎಸ್ ಸಿ ಪಿ ಅವರಿಂದ ನಮಗೆ ಡೈರೆಕ್ಷನ್ಸ್ನ ಅವ್ರ ಹತ್ರ ತೊಗೊಂಡು ನಾವು ಮಾಡ್ತಕ್ಕಂಥದ್ದು. ಆ್ಯಕ್ಚುಲಿ ನನ್ನ ಶಾಲೆ ಇಲಾಖೆಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ, ಅದು ಹೈಯರ್ ಎಜುಕೇಷನಿಗೆ ಜಾಸ್ತಿ ಎಫೆಕ್ಟ್ ಕೂಡ ನಾವು ಎಸ್ ಸಿ ಪಿ ಎಲ್ ಬರೋದ್ರಿಂದ ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿರೋದ್ರಿಂದನೂ ಕೂಡ ನಾವು ಮಾಡ್ಕೊಂಡು ಬಂದೆ. ಹೋದ ಸತಿ ಕೆಲವು ತೀರ್ಮಾನಗಳನ್ನು ಈಗ ಒಂದು ದಿವಸ ಮೊಟ್ಟೆ ಕೊಡೋದನ್ನ ಎರಡು ದಿವಸ ಮೊಟ್ಟೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಬರೀ ಎಂಟನೇ ಕ್ಲಾಸ್ವರೆಗೂ ಕೊಡ್ತಾಯಿದ್ರು, ಅದನ್ನ ಹತ್ತನೇ ಕ್ಲಾಸ್ವರೆಗೂ. ಅದು ಸ್ವಲ್ಪ ಆಮೇಲೆ ಸಾಯಿ ಶೋರ್ ಅಂತ ಹೇಳಿ ಬೆಳಗ್ಗೆ ಒಂದು ರಾಗಿ ಇದನ್ನು ಕೊಡ್ತಾಯಿದ್ವಿ, ಅದು ಕೂಡ ಮೂರು ದಿವಸ ಕೊಡ್ತಾಯಿದ್ವಿ. ಅಂದರೆ ಹೋದ ವರ್ಷ ಬಜೆಟ್ಟಿಗೆ ಈ ವರ್ಷ ಬಜೆಟ್ಟಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಸತಿ ಜಾಸ್ತಿ ಕೊಟ್ಟಿದ್ದಾರೆ. ಯಾಕೆಂದರೆ ಅದಕ್ಕೆ ಸ್ವಲ್ಪ ಜ ಮುಂಚೆ ನಾನು ಸಿ ಎಸ್ ಆರ್ ಫಂಡಿಂದ ತಂದಿದ್ದೆ, ಯಾವುದು ಈ ಸಾಯಿ ಶೋರ್ಸ್ ಬೆಳಗ್ಗೆ ಹಾಲಿಗೆ ರಾಗಿ ಮಾಲ್ಟ್ನ ಕೊಡೋದು. ಈ ಸತಿಗೆ ನಾವು ಸ್ವಲ್ಪ ಫಂಡ್ ಹಾಕಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಸ್ವಲ್ಪ ಕುಡಿಯೋದು ಒಳ್ಳೆ ಎಫೆಕ್ಟ್ ಆಗಿದೆ, ಮಕ್ಕಳಿಗೂ ಇಷ್ಟ ಆಗಿದೆ.
ಮಕ್ಕಳಿಗೆ ಒಳ್ಳೆಯದು.
ಅದು ಬರೀ ಹಾಲು ಕುಡಿಬೇಕಾದ್ರೆ ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗೋದು, ಅಂದರೆ ಗೊತ್ತಲ್ಲ ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ. ಸೊ ಅದನ್ನೆಲ್ಲ ಸ್ಟಡಿ ಮಾಡಿ ಕೊಟ್ಟಾಗ ಎಲ್ಲೋ ಒಂದು ರೀತಿಯಲ್ಲಿ ಈ ಸಾಯಿ ಶೋರ್ ಇದನ್ನು ಕೊಟ್ಟರು. ಸೊ ಅದಕ್ಕೆ ಅದಕ್ಕೆ ಬಜೆಟ್ ಕೊಟ್ವಿ. ಪ್ಲಸ್ ಹೇಳ್ತೀನಿ, ಸೊ ಪೌಷ್ಟಿಕತೆಗೂ ಇದು ಮಾಡಿದ್ವಿ.
ಈ ಫೇಶಿಯಲ್ ಅಟೆಂಡೆನ್ಸ್ ಏನು ಸರ್ ಇದು?
ಆದರೆ ಕಲಿಕೆಗೆ ನಾವು ಒತ್ತನ್ನು ಸ್ವಲ್ಪ ಜಾಸ್ತಿ ಕೊಡಬೇಕಾಯ್ತು. ಯಾಕೆಂದರೆ ಟೀಚರ್ಸ್ ಬೆಸ್ಟ್ ಟೀಚರ್ಸ್ ಇದ್ದಾರೆ, ಶಾರ್ಟೇಜ್ ಟೀಚರ್ಸ್ ಇರೋದನ್ನು ಕೂಡ ನಾವು ಈಗ ಹದಿಮೂರುವರೆ ಸಾವಿರ ಟೀಚರ್ಸ್ ತೊಗೊಂಡಿದ್ದೀವಿ. ಮತ್ತು ಬಜೆಟಲ್ಲೂ ಕೂಡ ಇವಾಗ ನಮಗೆ ಐದು ಸಾವಿರ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಐದು ಸಾವಿರದ ಐನೂರು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಟ್ಟಿದ್ದಾರೆ. ಅನುದಾನಿತ ಶಾಲೆಗೂ ಕೂಡ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ನೀವು ಟೀಚರ್ಸ್ನ ತೊಗೋಬೋದಂತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ರಿಪೋರ್ಟ್ ಬಂದ ತಕ್ಷಣ ನಾನು ಅರ್ಲಿ ಆ ರಿಪೋರ್ಟಿಗಷ್ಟೇ ಕಾಯ್ತಾ ಇರೋದು. ಆ ರಿಪೋರ್ಟ್ಗಿಂತ ಪೂರಕವಾಗಿ ನಾನೇನು ರೆಡಿ ಮಾಡ್ಕೋಬೇಕು ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ನಾವು ತಾವು ಕೇಳಿದ್ರಿ ಫೇಶಿಯಲ್ ಅಟೆಂಡೆನ್ಸ್ ಇದೆ. ಫೇಶಿಯಲ್ ಅಟೆಂಡೆನ್ಸು ಬೇರೆ ಬೇರೆ ರಾಜ್ಯದಲ್ಲಿ ಕೆಲವರೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಯಾವ ಯಾವ ರಾಜ್ಯ ಅಂತೇಳಿ ನನಗೆ ಗೊತ್ತಿಲ್ಲ. ಫೇಶಿಯಲ್ ಅಟೆಂಡೆನ್ಸಲ್ಲಿ ಏನಾಗುತ್ತೆ, ನಮ್ಮದು ಸ್ಯಾಟ್ಸ್ ಅಂತ ಇದೆ. ಆ ಸ್ಯಾಟ್ಸ್ ಮೂಲಕ ಬಂದುಬಿಟ್ರೆ ನಮಗೆ ಇವತ್ತು ಎಷ್ಟು ಮಕ್ಕಳು ಅಟೆಂಡ್ ಆದರು, ಯಾವ ರೀತಿ ಆದರೂ. ಸೊ ಎಲ್ಲಾದರೂ ಡ್ರಾಪ್ ಔಟ್ ಇದ್ದರೆ ನಮಗೆ ಇಲ್ಲಿಂದ ನಾವು ಬಿ ಒಸ್ಗೆ, ಡಿ ಡಿ ಪಿ ಐ ಸಿಗೆ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ನೋಡಿ, ಇಷ್ಟು ಮಕ್ಕಳು ಇವತ್ತು ಈ ವಾರ ಹಿಂಗಾಗಿದೆ ಮಕ್ಕಳ ಕಲಿಕೆಯಲ್ಲಿ. ಈ ಜಾತ್ರೆ ಟೈಮಲ್ಲಿ ಏನಾಗ್ಬಿಡುತ್ತೆ, ರಜಾ ಹಾಕ್ಬಿಡ್ತಾರೆ, ಹಬ್ಬಗಳಲ್ಲಿ ರಜಾ ಹಾಕ್ಬಿಡ್ತಾರೆ, ಸುಮ್ಮನೆ ಏನಾದರೂ ಒಂದು ಸೀಸನ್ ಮಳೆಗಾಲದಲ್ಲಿ ಮಾಡ್ತಾರೆ.
ಮಿಸ್ಯೂಸ್ ಮಿಸ್ಯೂಸ್ ಆಗ್ತಾ ಇದೆ ಅಂತ ಸರ್ ಅದರದ್ದು.
ನಾನು ಮಿಸ್ಯೂಸ್ ಅಂತ ಸಡನ್ನಾಗಿ ಹೇಳೋದಕ್ಕೆ ಹೋಗೋದಿಲ್ಲ, ಅದು ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಕ್ಕೆ ಹೋಗೋದಿಲ್ಲ.
ಹ್ಞೂ
ಎಲ್ಲ ನಮ್ಮ ಇಲಾಖೆಯಲ್ಲಿ ಅಕೌಂಟಬಿಲಿಟಿ ಬೇಕಂತ. ನೀವೆಲ್ಲ ಟ್ಯಾಕ್ಸ್ ಮನ ಟ್ಯಾಕ್ಸ್ ಹಣ ಕಟ್ ಕಟ್ಟಿ ಇಲ್ಲ ಫೇಶಿಯಲ್ ಅಟೆಂಡೆನ್ಸ್, ಮಕ್ಕಳು ಅಟೆಂಡೆನ್ಸ್ ನಾವು ತಗೋತೀವಲ್ಲ ಮುಂಚೆ, same type.
ಹೇಗೆ ವರ್ಕ್ ಆಗುತ್ತೆ ಸರ್ ಇದು ಫೇಶಿಯಲ್? okay,
So facial attendance. ಈಗ ಎಕ್ಸಾಮಿನೇಷನ್ನು ನಾನು ಮಾಡಿದಾಗ ಪಾಪ
ಮೂರು ಎಕ್ಸಾಮ್ ಇದೆ.
ಪವಿತ್ರತೆಯನ್ನು ಕಾಪಾಡೋದಕ್ಕೆ, ಎಕ್ಸಾಮಿನೇಷನ್ ಪವಿತ್ರತೆ ಕಾಪಾಡೋದಕ್ಕೆ ನಾನು ಡಿಸಿಷನ್ ತೊಗೊಂಡ್ವಿ. ಈಗ ಎಲ್ಲರೂ welcome ಮಾಡ್ತಾ ಇದ್ದಾರೆ, ಇದು ಒಳ್ಳೇದಾಯಿತು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದ್ರಲ್ಲಿ ಸ್ವಲ್ಪ ಡ್ರಾಪು ಆಯಿತು, ಏನು ನಮ್ಮ ರಿಸಲ್ಟ್ ಕೂಡ. ಬಟ್ ಈ ಸತಿ ಮತ್ತೆ ಇಂಪ್ರೂವ್ ಆಗುತ್ತೆ, ಏನು ತೊಂದರೆ ಏನಿಲ್ಲ. ಸೊ ಏನು ಡ್ರಾಪ್ ಔಟ್ ಆಯಿತು, ಟೀಚರ್ಸು ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರು, ಎಸ್ ಡಿ ಎಮ್ ಸಿ ಅವರು ತುಂಬ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡಿದ್ದಾರೆ, ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು, ಕೆಲವರೆಲ್ಲ ಡಿ ಸಿ ಲೆವೆಲಲ್ಲೆಲ್ಲ ಹೋಗಿ ಪಾಠ ಹೇಳ್ಕೊಟ್ಟಿದ್ದಾರೆ. ಎಮ್ ಎಲ್ ಎಸು ಕೋಳಿವಾಡರು, ನಮ್ಮ ಪ್ರಕಾಶ್ ಕೋಳಿವಾಡ್ <coughs> ರಾಣೆಬೆಲ್ಲೂರು ಬೆನ್ನೂರವರು ವಾರ ವಾರ ಹೋನೋ ಎರಡೆರಡು ವಾರಕ್ಕೆ ಒಂದ್ಸತಿ ಹೋಗ್ಬಿಟ್ಟು ಅವ್ರ ಮ್ಯಾಥ್ಸ್ ಟೀಚರು ಫಿಸಿಕ್ಸ್ ಟೀಚರು ಹೋಗ್ಬಿಟ್ಟು ಪಾಠ ಹೇಳ್ಕೊಡ್ತಾರೆ. ಅಂದರೆ ಪರ್ಸ್ನಲಿ they have taken ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಇದೆಲ್ಲದೂ ಕೂಡ ನನಗೆ ಸಹಾಯ ಆಗ್ತಾ ಇದೆ. ಆಮೇಲೆ ಇಷ್ಟು ದಿವಸ ಏನಾಗೋದು, ಇದು ನೆಕ್ಸ್ಟ್ ಇಯರ್ಗೆ ಮಾಡಬೇಕಂತ ಬಜೆಟಲ್ಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಯಾವಾಗಿಂದ ಸರ್ ಇಂಪ್ಲಿಮೆಂಟ್ ಇದು ಫೇಶಿಯಲ್? ಹ್ಞೂ.
ಫೇಶಿಯಲ್ ಅಟೆಂಡೆನ್ಸ್ ಒಂದು ಮಾಡಿದ್ದಾರೆ, ಆಮೇಲೆ ಓದು ಕರ್ನಾಟಕ ಅಂತ ಹೇಳಿ ಮಾಡಿದ್ದಾರೆ. ಯಾಕೆಂದರೆ ಮಾಧ್ಯಮದಲ್ಲಿ ಕ ಕೂಡ ನೀವು ನೋಡಿದ್ರಿ, ನಾನು ಕೂಡ ಎಕ್ಸೆಪ್ಟ್ ಮಾಡಬೇಕಾಗತ್ತೆ. ಅದು ಕಲಿಕೆಯಲ್ಲಿ ಕೆಲವರಿಗೆ ಓದೋದಕ್ಕೆ ಸರಿ ಬರೋದಿಲ್ಲ, ಬರೆಯೋದಕ್ಕೆ ಬರೋದಿಲ್ಲ ಅಂತ ಹೇಳೆಲ್ಲ ಬಂದಾಗ ಅದನ್ನು ಮಕ್ಕಳಿಗೆ ನಾವು ಸಹಾಯ ಮಾಡಬೇಕು. ಅದಕ್ಕೆ ಓದು ಕರ್ನಾಟಕ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಖುಷಿಪಟ್ಟರು ಈ ಕಾರ್ಯಕ್ರಮಕ್ಕೆ. ಯಾಕೆಂದರೆ ಮಕ್ಕಳಿಗೆ ಓದೋ ಅಭ್ಯಾಸ ಬರಬೇಕು. ಆ ಹವ್ಯಾಸ ಬಂದಾಗ, ಅದು ಹಾಬಿ ಬಂದಾಗ ಆಟೋಮೆಟಿಕಲಿ ನೀವು ಬುಕ್ಸ್ನು ಕೂಡ ಓದ್ತೀರಿ. ಈಗ ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ನಮಗೊಂದು ಲಿಮಿಟೇಷನಲ್ಲಿ ಹ್ಯಾಂಡ್ ರೈಟಿಂಗು ಒಂದು ಲಿಮಿಟೇಷನಲ್ಲಿ ಇದು ಮಾಡ್ತಾಯಿದ್ರು. ಇದು ಜನರಲ್ ಆಗಿ ನಾವು ಒಂದು ಸಬ್ಜೆಕ್ಟ್ ಅಂತ ಹೇಳಿ ತೊಗೊಂಡಾಗ ಮಕ್ಕಳಿಗೆ ಕಲಿಕೆಗೆ ತುಂಬ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.